Hi hello welcome to Alo T V Kannada. Tamil super star Rajinikanth ಅಭಿನಯದ ಚಿತ್ರಗಳು ಬಿಡುಗಡೆ ಆಗ್ತಾ ಇದೆ ಅಂದ್ರೆ ಅಲ್ಲಿ ಖಾಸಗಿ ಕಂಪನಿಗಳು, ಖಾಸಗಿ ಶಾಲೆಗಳು ಸಂಯುಕ್ತವಾಗಿ ರಜೆ ನೀಡೋದನ್ನ ನೋಡಿದ್ದೀವಿ. ಇನ್ನು ಅಭಿಮಾನಿಗಳು ತಿಂಗಳು ಮುಂಚೆಯೇ ರಜೆ ಕೇಳಿ ಮನವಿ ಮಾಡೋದನ್ನ ಕೇಳಿದ್ದೀವಿ. ಇದೀಗ power star Puneeth Rajkumar cinema ನೋಡಲು ಕಾರಣ ಕಾಲೇಜಿನಲ್ಲಿ ರಜೆ ಕೋರಿ ವಿದ್ಯಾರ್ಥಿಯೊಬ್ಬ ಪತ್ರ ಬರೆದಿದ್ದಾನೆ. ಈ ಪತ್ರ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಫೆಬ್ರವರಿ ಏಳರಂದು ನಟಸಾರ್ವಭೌಮ ಸಿನಿಮಾ ತೆರೆ ಕಾಣ್ತಾ ಇದ್ದು, ಎಂಟನೇ ತಾರೀಕು ಸಿನಿಮಾ ನೋಡಲು ನಿರ್ಧರಿಸಿದ್ದೇನೆ. ಆ ದಿನ ತರಗತಿ ಹಾಜರಾಗಲು ಸಾಧ್ಯವಿಲ್ಲ, ರಜೆ ಮಂಜೂರಿ ಮಾಡಬೇಕೆಂದು ವಿದ್ಯಾರ್ಥಿ ನಿಸರ್ಗ್ ಪತ್ರ ಬರೆದಿದ್ದಾರೆ. ಮೈಸೂರು ಕಲಾ ಮತ್ತು ವಾಣಿಜ್ಯ ಕಾಲೇಜಿನಲ್ಲಿ ಎರಡನೇ ವರ್ಷದ ಕಾಮರ್ಸ್ ಓದುತ್ತಿರುವ ನಿಸರ್ಗ್ ಈ ಪತ್ರ ಬರೆದಿದ್ದಾರೆ. ಸ್ವತಃ ನಿರ್ದೇಶಕ ಪವನ್ ಒಡೆಯರ್ ಅವರೇ ಈ ಪತ್ರವನ್ನು ತಮ್ಮ ಟ್ವಿಟರ್ನಲ್ಲಿ ಪೋಸ್ಟ್ ಮಾಡಿ ಖುಷಿ ವ್ಯಕ್ತಪಡಿಸಿದ್ದಾರೆ. ಇನ್ನುಳಿದಂತೆ puneeth rajkumar, ರಚಿತಾ ರಾಮ್, ಅನುಪಮ ಪರಮೇಶ್ವರನ್, ರವಿಶಂಕರ್ ಅಭಿನಯದ ಈ ಚಿತ್ರವನ್ನು ರಾಕ್ಲೈನ್ ವೆಂಕಟೇಶ್ ನಿರ್ಮಾಣ ಮಾಡ್ತಾ ಇದ್ದಾರೆ. ಡಿ ಇಮ್ರಾನ್ ಸಂಗೀತ ನೀಡಿದ್ದು ಪವನ್ ಒಡೆಯರ್ ನಿರ್ದೇಶನ ಮಾಡ್ತಿದ್ದಾರೆ. ಈಗಾಗಲೇ ಟ್ರೈಲರ್ ರಿಲೀಸ್ ಆಗಿದ್ದು ಸಖತ್ ಕುತೂಹಲ ಮೂಡಿಸಿದೆ. If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo T V ಕನ್ನಡವನ್ನ ಸಬ್ಸ್ಕ್ರೈಬ್ ಮಾಡಿ.